ಸೊ ಹಾಯ್ ಹಲೋ ನಮಸ್ತೆ, welcome back to my Suma lifestyle and Suma makeover YouTube channel. So ಇವತ್ತು ಮಂಡೇ ವ್ಲಾಗ್ ಆಗಿರುತ್ತೆ. ಇವತ್ತಿನ ಇವತ್ತಿನ ರೆಸಿಪಿ ಬಂದು Restaurant ಶೈಲಿಯ mushroom biryaniನ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಸೇಮ್ ಪಕ್ಕ ಅದೇ ರೀತಿ, ಸೊ ಹಂಡ್ರೆಡ್ ಪರ್ಸೆಂಟಾಗಿ Restaurant ಶೈಲಿಯಲ್ಲೇ ಯಾವ ರೀತಿ mushroom biryaniನ ಮಾಡ್ತಾರೆ ಅಂಥೇಳಿ ನಾನಿವತ್ತು ತಿಳಿಸ್ಕೊಡ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ಒಂದು ಅರ್ಧ ಕೆ ಜಿಯಷ್ಟಿದೆ ಮಶ್ರೂಮು. ಅದನ್ನು ನಾನು ಈ ರೀತಿಯಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಕ್ಲೀನ್ ಮಾಡುವ ವಿಧಾನ ಬಂದು ಮಶ್ರೂಮ್ನ ಒಂದು ಲೇಯರ್ನ ಈ ರೀತಿ ತೆಗಿಬೇಕು. ತೆಗೆದು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಪ ಪ್ರತಿಯೊಂದನ್ನು ಈ ರೀತಿಯಾಗಿ ತೆಗಿಬೇಕು. ತುಂಬ ನೀಟಾಗಿ ಕ್ಲೀನ್ ಮಾಡೋದ್ರಿಂದ ಪ್ರತಿಯೊಂದನ್ನು ಈ ರೀತಿಯಾಗಿ ಒಂದು ಲೇಯರ್ ಬರುತ್ತೆ. ಸೊ ಹೀಗೆ ನಾವು ತಕ್ಕೋಬೇಕು. ಸೊ ಎಲ್ಲದೂ ಕೂಡ layer one by one cut ಮಾಡಿಕೊಂಡು ಈ ರೀತಿಯಾಗಿ ತೆಗಿಬೇಕು. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಬರುತ್ತೆ. ಸೊ ನೀವು ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಪ್ರತಿಯೊಂದನ್ನು ನಾವು ಕ್ಲೀನ್ ಮಾಡ್ಕೋಬೋದು. ಸೊ ಈಗೂ ಕೂಡ ಕ್ಲೀನ್ ಮಾಡಿ ತೆಕ್ಕೋಬೋದು. ಸೊ ನೀಟಾಗಿ ಕ್ಲೀನ್ ಮಾಡಬೇಕು. ಸೊ ಅದರಿಂದ ಮಶ್ರೂಮು ನಮಗೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ನಾವು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊತೀವೋ ಅಷ್ಟು ನೀಟಾಗಿ ಚೆನ್ನಾಗಿ ಇರುತ್ತೆ ಟೇಸ್ಟ್ ಕೂಡ. ಸೊ ಆ ರೀ ಅದೇ ರೀತಿಯಾಗಿ ಒಳಗಡೆನೂ ಕೂಡ ನೀಟಾಗಿ ಚೆಕ್ ಮಾಡಿ ನೋಡ್ಕೊಳ್ಳಿ. ಏನಾದರೂ ಹುಳ ಆ ಥರ ಏನಾದರೂ ಇದ್ದರೆ ಅದನ್ನು ತೆಗೆದುಬಿಡಿ. ಸೊ ಸಾಮಾನ್ಯವಾಗಿ ನಾನಿವಾಗ ಏನು ಹೆಚ್ಚ್ತಾ ಇದ್ದೀನಲ್ವ, ಅದರಲ್ಲಿ ಯಾವುದೇ ರೀತಿಯ ಒಂದು ಕೂಡ ಹುಳಗಳಾಗಲಿ ಏನೂ ಇರಲಿಲ್ಲ. ತುಂಬ ಕ್ಲೀನಾಗಿ ನೋಡಿಕೊಂಡೆ ನಾನು ತೊಗೊಂಬಂದೆ. ಸೊ ಈ ರೀತಿಯಾಗಿ ಒಂದು ಲೇಯರ್ನ ತಕ್ಕೊಂಡು ಎಲ್ಲ ಪ್ರತಿಯೊಂದನ್ನು ನೀಟಾಗಿ ಹೆಚ್ಚಿ ಇಟ್ಕೋಬೇಕು. ಸೊ ಇವಾಗ ನೆಕ್ಸ್ಟ್ ನಾನು ಒಂದು ಮಿಕ್ಸಿ ಜಾರಲ್ಲಿ ಗೋಡಂಬಿಯನ್ನು ಒಂದು ಹಿಡಿಯಷ್ಟು ತೊಗೊಂಡಿದ್ದೀನಿ. ಅದನ್ನು ಪುಡಿ ಮಾಡಿ ಇಟ್ಕೋಬೇಕು. ಸೊ ಆಮೇಲೆ ಮತ್ತು ಅದೇ ಜಾರಿಗೆ ಒಂದು ಚಕ್ಕೆ ಮತ್ತು ಒಂದು ನಾಲ್ಕು ಲವಂಗ ಮತ್ತು ಹಸಿ ಶುಂಠಿ ಮತ್ತು ಒಂದು ಬೆಳ್ಳುಳ್ಳಿನ ಹಾಕಿಬಿಟ್ಟು ಒಂದು ಏಳೆಂಟು ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನನ ಹಾಕಿ ಗ್ರೈಂಡ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ಇವಾಗ ಬಂದು ಒಂದು ನಾನ್ ಸ್ಟಿಕ್ ತವಾನ ನಾನು ತೊಗೊಂಡಿದ್ದೀನಿ. ತವಾ ಅಂತ ಹೇಳೋದಕ್ಕಿಂತ ಇದೊಂದು ನಾನ್ ಸ್ಟಿಕ್ ಪಾತ್ರೆ ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ಒಂದು ಮೂರು ಸ್ಪೂನ್ ಕುಕ್ಕಿಂಗ್ ಆಯಿಲ್ ಮತ್ತು ಒಂದು ಚಮಚ ತುಪ್ಪನ ಹಾಕಿಬಿಟ್ಟು ಈ ರೀತಿ ಬಿಸಿ ಮಾಡ್ತಾಯಿದ್ದೀನಿ.
ಸೊ ಈ ರೀತಿಯಾಗಿ ಬಿಸಿ ಮಾಡೋದ್ರಿಂದ ಎಣ್ಣೆ ಕಾದ ನಂತರನೇ ನಾವು ಮಸಾಲೆ ಪದಾರ್ಥವನ್ನು ಹಾಕ್ಕೋಬೇಕು. ಚಕ್ಕೆ ಒಂದು ನಾಲ್ಕು ಪೀಸ್ ಹಾಕಿದ್ದೀನಿ, ಮತ್ತು ನಾಲ್ಕು ಲವಂಗ ಹಾಕಿದ್ದೀನಿ, ಮತ್ತು ಪಲಾವ್ ಎಲೆನೂ ಒಂದು ಮೂರು ಹಾಕಿದ್ದೀನಿ. ಹಾಕ್ಬಿಟ್ಟು ನೀಟಾಗಿ ಚೆನ್ನಾಗಿ ಬಿಸಿಯಾದ ನಂತರ ಇದಕ್ಕೆ ನಾವು ಈರುಳ್ಳಿ ಸ್ಲೈಸ್ ರೀತಿಯಾಗಿ ಕಟ್ ಮಾಡಿ ಇಟ್ಕೋಬೇಕು. ಈರುಳ್ಳಿನ ಈರುಳ್ಳಿನ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋ ಹಾಗೆ ಫ್ರೈ ಮಾಡಬೇಕು. ನಂತರ ಇದಕ್ಕೆ ನಾನು ಅರ್ಧ ಕೆ ಜಿ ಆಗುವಷ್ಟು ಕ್ಲೀನ್ ಮಾಡಿ ಇಟ್ಕೊಂಡಿರೋ ಮಶ್ರೂಮ್ನ ತೊಳೆದು ನೀಟಾಗಿ ಇಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಸೇರಿಸ್ಬಿಟ್ಟು ಇದಕ್ಕೆ ಫ್ರೈ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಇವಾಗ ನಾನು ಉಪ್ಪನ್ನು ಹಾಕಿಬಿಟ್ಟು ಫ್ರೈ ಮಾಡಿ ಇಡ್ತಾಯಿದ್ದೀನಿ. ಸೊ ನೀರು ಸ್ವಲ್ಪನೇ ಹಾಕಬೇಕು, ಯಾಕಂತೇಳಿದ್ರೆ ಮಶ್ರೂಮಲ್ಲಿ ನೀರು ಬಿಡೋ ಸಾಧ್ಯತೆ ಇರುತ್ತೆ. ಸೊ ಇವಾಗ ಮಸಾಲೆ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ನಾನು ಟೊಮೊಟೊನ ಹೆಚ್ಚಿಬಿಟ್ಟು ಹಾಕ್ತಾಯಿಲ್ಲ, ಟೊಮೊಟೊನ ಗ್ರೈಂಡ್ ಮಾಡಿ ಎರಡು ಟೊಮೊಟೊನ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕೋದ್ರಿಂದ ತರಕಾರಿಯಲ್ಲಿರೋ ಹಸಿ ಆದ ಸ್ಮೆಲ್ ಕೂಡ, ಹಸಿ ಹಸಿಯಾಗಿರೋದು ಕೂಡ ಹೋಗುತ್ತೆ ಈ ರೀತಿ ಗ್ರೈಂಡ್ ಮಾಡಿ ಹಾಕೋದ್ರಿಂದ. ಸೊ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಆ ಮಶ್ರೂಮ್ಗೆ ಹಿಡಿಯುತ್ತೆ. ಸೊ ಇದನ್ನು ಈ ರೀತಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಸೊ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹೊಸಬರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸೊ ಸ್ವಲ್ಪ ಪ್ರಮಾಣದಲ್ಲಿ ಇವಾಗ ನೀರನ್ನು ಹಾಕಬೇಕು. ಸೊ ಮಶ್ರೂಮಲ್ಲೇ ನೀರು ಬಿಡುವ ಸಾಧ್ಯತೆ ಇರುತ್ತೆ, ಹಾಗಾಗಿ ನೋಡಿಕೊಂಡು ಹಾಕಿ. ಸೊ ಇವಾಗ ಫುಲ್ ಮಿಕ್ಸಪ್ ಮಾಡಿ ಸೊ ಸ್ವಲ್ಪ ಬಾಯ್ಲ್ ಆಗಬೇಕು, ಅದಕ್ಕಾಗಿ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಕ್ಲೋಸ್ ಮಾಡಿದ ನಂತರ ಸೊ ಇದೇ ರೀತಿಯಾಗಿ ಮನೆಯಲ್ಲಿ ಕೂಡ ನೀವು ಟ್ರೈ ಮಾಡಿ ನೋಡಿ. ಸೇಮ್ ಹಂಡ್ರೆಡ್ ಪರ್ಸೆಂಟ್ ನಾನು Restaurant ಶೈಲಿಯಲ್ಲೇ mushroom biryaniಯನ್ನು ಮಾಡಿರೋದು. ಸೊ ಅದೇ ರೀತಿ ಟೇಸ್ಟನ್ನು ಕೂಡ ನಿಮಗೆ ಕೊಡುತ್ತೆ. ಇದೇ ನಾನು ಏನು ಮಾಡಿದ್ದೀನಲ್ವ ಸ್ಟೆಪ್ ಬೈ ಸ್ಟೆಪ್ ಇದೇ ವಿಡಿಯೋನ ನೋಡಿಬಿಟ್ಟು ಮಾಡಿ ನೋಡಿ, ಆಮೇಲೆ ನನಗೆ ಕಮೆಂಟ್ ಮಾಡಿ. ಸೊ ಬಾಯ್ಲ್ ಆಗ್ತಾಯಿದೆ ಚೆನ್ನಾಗಿ. ಅದು ನಾನು ಹಾಕಿರೋ ಮಸಾಲೆ, ಉಪ್ಪು ಅದೆಲ್ಲ ನೀಟಾಗಿ ಅಬ್ಸರ್ವ್ ಆಗಬೇಕು. ಆವಾಗಲೇ ನಾವು ನೆಕ್ಸ್ಟು ರೈಸ್ನ ಹಾಕಬೇಕು, ಅಕ್ಕಿನ ಹಾಕಬೇಕು. ಸೊ ನೋಡ್ತಾ ಇದ್ದೀರಲ್ವ. ಸೊ ಇವಾಗ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಈಗ ಮತ್ತೊಂದು ಸರಿ ಇದಕ್ಕೆ ಮಿಕ್ಸ್ ಮಾಡಿ ನೋಡಿ. ನೀವು ಮಶ್ರೂಮ್ ಹೆಚ್ಚಿ ಇಟ್ಕೊಳ್ಳೋದು ಕೂಡ ಇದೇ ರೀತಿ ಪ್ರೊಸೀಜರಲ್ಲೇ ಇರಲಿ, ತುಂಬ ಚಿಕ್ಕದಾಗಿ ಹೆಚ್ಕೊಳ್ಳೋಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಅದು ಬೆಂದಮೇಲೆ ಸ್ವಲ್ಪ ಚಿಕ್ಕ ಪ್ರಮಾಣದಲ್ಲಿ ಆಗುತ್ತೆ. ಸೊ ಹಾಗಾಗಿ ಮೀಡಿಯಮ್ ಸೈಜಲ್ಲಿ ಹೆಚ್ಚಿ ಇಟ್ಕೊಳ್ಳಿ. ಈಗ ಮತ್ತೆ ಒಂದು ಸರಿ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ, ಯಾಕಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಅದು ಅಬ್ಸರ್ವ್ ಆಗಬೇಕು, ಆದ ಕಾರಣ. ಸೊ ಇವಾಗ ಮತ್ತೆ ಓಪನ್ ಮಾಡಿ ಇನ್ನೊಂದು ಸರಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ, ನಾವು ನಾನ್ ಸ್ಟಿಕ್ ಪಾತ್ರೆ ಒಳಗೆ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ತಳ ಹಿಡಿಯೋ ಸಾಧ್ಯತೆ ಇರೋದಿಲ್ಲ. ಸೊ ನೀವು ನೋಡ್ತಾ ಇದ್ದೀರಲ್ವ, ನೋಡಿ ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಸೊ ಇದಕ್ಕೆ ನಾನಿವಾಗ ಹಾಫ್ ಟೇಬಲ್ ಸ್ಪೂನ್ ಅರಿಶಿನವನ್ನು ಹಾಕ್ತಾಯಿದ್ದೀನಿ, ಮತ್ತು ಗರಂ ಮಸಾಲಾನ ಹಾಕ್ತಾಯಿದ್ದೀನಿ ಒಂದು ಟೇಬಲ್ ಸ್ಪೂನ್. ಹಾಕ್ಬಿಟ್ಟು ನೀಟಾಗಿ ಇದು ಮಿಕ್ಸ್ ಆಗಬೇಕು. ಇದು ಕೂಡ ಫೈವ್ ಮಿನಿಟ್ಸ್ ಬಿಡಬೇಕು, ನೀಟಾಗಿ ಮಿಕ್ಸ್ ಆಗಲಿ. ಸೊ ಇದಕ್ಕೆ ನಾನಿವಾಗ ಗೋಡಂಬಿ ಪುಡಿನ ಮಾಡ್ಕೊಂಡು ಇಟ್ಕೊಂಡಿದ್ನಲ್ವ, ಸೊ ಅದನ್ನು ಕೂಡ ಹಾಕಬೇಕು. ಇದನ್ನು ಮಾಡೋದ್ರಿಂದ ನಮಗೆ ತಿಕ್ಕಾಗಿ ಬರುತ್ತೆ. ನೋಡಿ ಎಷ್ಟು ಬೇಗನೆ ಅಬ್ಸರ್ವ್ ಆಗಿ ಸ್ವಲ್ಪ ತಿಕ್ನೆಸ್ ಕ್ವಾಂಟಿಟಿ ಬರುತ್ತೆ ಮತ್ತು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದೊಂದು ಮೇನ್ ಪಾಯಿಂಟಾಗಿ ನೆನಪಿರಲಿ. ಸೊ ನಂತರ ಇನ್ನೊಂದು ಟಿಪ್ಸ್ ಹೇಳೋದಾದರೆ, ನಾವು ಯಾವುದೇ ಪಲಾವ್ ಆಗಲಿ ಬಿರಿಯಾನಿಗಾಗಲಿ ಮಾಡುವ ಮುಂಚೆ ಒಂದು ಫಿಫ್ಟೀನ್ ಮಿನಿಟ್ಸ್ ಬ್ಯಾಕ್ ನಾವು ರೈಸ್ನ ತೊಳೆದಿಟ್ಟು ನೆನೆಸಿ ಇಡಬೇಕು. ಸೊ ಆವಾಗಲೇ ಉಡಿ ಉಡಿಯಾಗಿ ಉದುರುದ್ರಾಗಿ ನಮಗೆ ಪಲಾವ್ ಆಗಲಿ ಬಿರಿಯಾನಿ ಆಗಲಿ ತುಂಬ ಚೆನ್ನಾಗಾಗುತ್ತೆ. ಯಾವುದೇ ಕಾರಣಕ್ಕೂ ಇಮಿಡಿಯೇಟ್ಲಾಗಿ ಆಗಿ ನಾವು ರೈಸ್ನ ತೊಳೆದ್ಬಿಟ್ಟು ತಕ್ಷಣವೇ ಹಾಕೋಕ್ಕೆ ಹೋಗಬೇಡಿ. ಒಂದು ಫಿಫ್ಟೀನ್ ಮಿನಿಟ್ಸ್ ನೀರಲ್ಲಿ ನೆನೆಸಿಟ್ಟು ಆಮೇಲೆ ಹಾಕಿ. ಸೊ ಇದು ಇವಾಗ ಬೇಗನೆ ಥಿಕ್ನೆಸ್ ಕ್ವಾಂಟಿಟಿಗೆ ಬರ್ತಾಯಿದೆ. ಸೊ ಈ ರೀತಿ ಒಮ್ಮೆ ಮಾಡಿ ನೋಡಿ, ನಿಮಗೆ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ Restaurant ಶೈಲಿಯಲ್ಲೇ mushroom biryani ರೆಡಿಯಾಗುತ್ತೆ. ನೋಡ್ತಾ ಇದ್ದೀರಲ್ವ?
ಈ ರೀತಿ ತಿಕ್ನೆಸ್ಸಾಗಿ ಬರುತ್ತೆ. ನಾವೇನು ಗೋಡಂಬಿ ಪುಡಿ ಹಾಕೋದ್ರಿಂದನೇ ಇದು ತಿಕ್ನೆಸ್ ಕ್ವಾಂಟಿಟಿ ಬರೋದು. ನೆಕ್ಸ್ಟು ನಾವು ಅಕ್ಕಿನ ತೊಳೆದು ಇಟ್ಟಿರ್ತೀವಲ್ವ, ಅದನ್ನು ಹಾಕಬೇಕು. ಸೊ ನೀರನ್ನ ಸ್ವಲ್ಪ ಕಮ್ಮಿನೇ ಹಾಕಿ, ಯಾಕಂತೇಳಿದ್ರೆ ಹವೆಲ್ಲೇ ನೀಟಾಗಿ ಚೆನ್ನಾಗಿ ಅದು ಅರಳ್ಕೊಳ್ಳುತ್ತೆ. ಅದಕ್ಕಾಗಿ ನೀರನ್ನ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಹಾಗೆಯೇ ಉಪ್ಪು ಕೂಡ ಸ್ವಲ್ಪ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಹಾಕಿ. ಟೇಸ್ಟ್ ವೈಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಯಾರೆಲ್ಲ ವೀಡಿಯೋ ನೋಡ್ತಾ ಇರೋರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸೊ ಬೆಳಗಿನ ತಿಂಡಿನೂ ಕೂಡ ತುಂಬ ಫಾಸ್ಟಾಗಿ ಆಗುತ್ತೆ. ಎಲ್ಲದನ್ನೂ ಕೂಡ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬಾ ಬೇಗನೆ ಒನ್ ಟ್ವೆಂಟಿ ಮಿನಿಟ್ಸಲ್ಲಿ ನಾವು ಮಾಡ್ಕೋಬೋದು. ಸೊ ನೀರನ್ನ ನೋಡ್ಕೊಂಡ್ಬಿಟ್ಟು ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ಹಾಕಿ ಈ ರೀತಿಯಾಗಿ ಫುಲ್ ಮಿಕ್ಸ್ ಮಾಡಬೇಕು. ನೋಡಿದ್ರಲ್ವ, ಚೆನ್ನಾಗಿ ಆಗ್ತಾಯಿದೆ. ಸೊ ಟೇಸ್ಟ್ ಕೂಡ ನನ್ನ ಪ್ರಕಾರ ತುಂಬ ಚೆನ್ನಾಗಿ ಇರುತ್ತೆ ಅಂತ. ಸೊ ಇವಾಗ ಲಿಡ್ ಕ್ಲೋಸ್ ಮಾಡ್ತೀನಿ. ಸೊ ಅವಾಗವಾಗ ಒಂದೊಂದು ಸರಿ ಈ ರೀತಿಯಾಗಿ ತಳ ಹಿಡಿಯೋ ಚಾನ್ಸಸ್ ಕೂಡ ಇರ್ಬೋದು. ಸೊ ಹಾಗಾಗಿ ಈ ರೀತಿ ಮಾಡಿ ಮಿಕ್ಸ್ ಮಾಡ್ತಾಯಿರಿ. ಸೊ ಮತ್ತೆ ಲಿಡ್ ಕ್ಲೋಸ್ ಮಾಡಿ ಇಡಬೇಕು. ಸೊ ಇವಾಗ ನಾನು ಫೈವ್ ಮಿನಿಟ್ಸ್ ಬಿಟ್ಟು ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಾಗಿದೆ mushroom biryani. ನೀವು ನೋಡ್ತಾ ಇದ್ದೀರಲ್ವ, ಉಡಿ ಉಡಿಯಾಗಿ ಉದುರುದ್ರಾಗಿ ತುಂಬ ಚೆನ್ನಾಗಾಗಿದೆ. ಸೊ ಯಾವುದೇ ಕಾರಣಕ್ಕೂ ಅಕ್ಕಿನ ಒಂದು ಒಂದು ಫಿಫ್ಟೀನ್ ಮಿನಿಟ್ಸ್ ಬ್ಯಾಕ್ ನಾವು ನೆನೆಸಿಟ್ಟು ಮಾಡೋದ್ರಿಂದ ಈ ರೀತಿಯಾಗುತ್ತೆ. ನಾನು ಎರಡು ಲೋಟ ಅಕ್ಕಿ ಅಳತೆ ಪ್ರಮಾಣ ತೊಗೊಂಡಿರೋದು, ನಮಗೆ ಇದು ಮನೆಯಲ್ಲಿ ಸಾಕಾಗುತ್ತೆ.
ಸೊ ಮನೆಯಲ್ಲಿರೋರಿಗೆಲ್ಲರಿಗೂ ಸರ್ವ್ ಮಾಡಿದ ಮೇಲೆ ತುಂಬ ಚೆನ್ನಾಗಿದೆ ಅಂತೇಳಿ ಅಭಿಪ್ರಾಯ ಬಂತು, ತುಂಬ ಖುಷಿ ಕೂಡ ಆಯಿತು. ಸೊ ನನಗೆ ಅಡುಗೆ ಮಾಡೋದಂದರೆ ತುಂಬಾ ಇಷ್ಟ, ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾಯಿರ್ತೀನಿ. ಸೊ ಇನ್ಮೇಲೆ ಆ ವೀಡಿಯೋಸ್ನೆಲ್ಲ ನಾನು ನಿಮಗೆ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಸೊ ನೋಡಿ ಆಶೀರ್ವದಿಸಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪದೇ ಪದೇ ಹೇಳ್ತಾ ಇದ್ದೀನಿ ಅಂತೇಳಿ ಬೇಜಾರಾಗಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಅಟ್ ಎ ಟೈಮ್ ಒಂದೇ ಸರಿಗೆ ತುಂಬ ಚೆನ್ನಾಗಿದ್ದ ಕಾರಣ ಒಂದು ಟೈಮಿಗೆ ನಮಗೆ ಪೂರ್ತಿಯಾಗಿ ಖಾಲಿ ಆಯಿತು mushroom biryani. ಟೇಸ್ಟ್ ಕೂಡ ತುಂಬ ಅದ್ಭುತವಾಗಿತ್ತು. ಪ್ಲೀಸ್ ಎಲ್ಲರೂ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇವಾಗೆಲ್ಲ ಮಶ್ರೂಮ್ ಸಿಗಲ್ಲ ಅಂತ ಏನಿಲ್ಲ, ಸಿಟಿ ಸೆಂಟರ್ ಮಾಲ್ಗಳಲ್ಲಿ ತುಂಬಾ ಫ್ರೆಶ್ ಆಗಿರೋ ಮಶ್ರೂಮೇ ಸಿಗುತ್ತೆ. ಬಟ್ ಏನು ಅಂದರೆ ಕ್ವಾಲಿಟಿ ನೋಡಿ ಚೆಕ್ ಮಾಡಿಬಿಟ್ಟು ತಗೊಳ್ಳಿ. ಸೊ ಎಲ್ಲರಿಗೂ ಮನೇಲಿ ಸರ್ವ್ ಮಾಡಿದೆ, ಹಾಗಾಗಿ ಮತ್ತೆ ಕ್ಲೋಸ್ ಮಾಡಿಟ್ಟಿದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು ಹೇಳಬೇಕು ಅಂತ ಹೇಳಿದ್ರೆ. ನೋಡಿ ಎಷ್ಟು ಉದುರುದ್ರಾಗಿ ಚೆನ್ನಾಗಿದೆ ಅಂತೇಳಿ. ಆ ಗೋಡಂಬಿ ಫ್ಲೇವರು, ತುಪ್ಪ ಅದೆಲ್ಲ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿತ್ತು. ಸೊ ಯಾರಿಗೆಲ್ಲ ಈ mushroom biryani ಇಷ್ಟ ಆಗಿದ್ದರೆ ದಯವಿಟ್ಟು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಸೊ ನಿಮಗೂ ಕೂಡ ಅನಿಸುತ್ತೆ ತುಂಬ ಚೆನ್ನಾಗಿದೆ ಅಂತೇಳಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. And children, take care, bye.